ಮಾಡಿದೆ ಅಲ್ಲ ಜೆ ಪಿ ಮೇಷ್ಟ್ರೆ ನೋಡಿ, ಈ ಥರದ್ದು ಇದಾವಲ್ಲ ಇವೆಲ್ಲ ಬೇರೆ ಕುರಂಬಳೆ ಮೊಟ್ಟೆ ಇವು ಹಳೆ ಒಂದು ನಾಲ್ಕೈದು ವರ್ಷದವು, ಬೇರೆವೆಲ್ಲ ಇದಾವೆ ಇಲ್ಲಿ ತೋಟದಾಗೆ, ಆ ತೋಟದಾಗೂ ಇದಾವೆ. ನಾವು ಇವೇ ಮಾಡ್ತೀವಿ ಅಂತಂತಂದರೆ ಆರು ತಿಂಗಳಿಗೆ ಒಂದು ಸತಿಯ ಒಂದು ಹಂಡ್ರೆಡ್ ಎಮ್ ಎಲ್ ಆಕ್ಟಿವ್ ಝೈಮು ಇಲ್ಲ ಆಕ್ಟಿವ್ ಮ್ಯಾಕ್ಸು ಯಾವ್ದನ್ನಾರ ಏನು ಮಾಡ್ತೀವಿ ಅಂತಂದರೆ ಒಂದು ಉಪ್ಪು ಇದು ಪುಟ್ಟಿ ಇಷ್ಟು ಇಷ್ಟಕ್ಕೆ ಹಾಕ್ಕೊಂಬಿಟ್ಟು ಈ ಥರ ಚೆನ್ನಾಗಿ ಕಲಿಕೆ ಮಾಡ್ತೀವಿ ಗುರುಗಳೇ. ಕೇಳಿಸ್ಕೊಂತಿದ್ದೀರಾ? ಈ ಥರ ಕಲಿಕೆ ಮಾಡ್ಕೊಂಬಿಟ್ಟು ನಾವೇ ಮಾಡ್ತೀವಿ ಅಂತಂತಂದರೆ ಆಲ್ರೆಡಿ ಮಣ್ಣು ಹಾಕಿದ್ದೀವಿ, ಇದು ಹೆಚ್ಚು ಕಮ್ಮಿ ಐದು ಅಡಿ ಅಂತರಕ್ಕತ್ತು ಎಲ್ಲ ಕುಸ್ತಿದ್ವಿ. ಆ ಈ ಸತಿ ಏನು ಮಾಡಿದ್ದೀವಿ ಅಂತಂತಂತಂದರೆ ಆಕ್ಟಿವ್ ಮ್ಯಾಕ್ಸನ್ನು ಹಾಕಿದ್ದೀವಿ, ಅದರಲ್ಲೇ ಕರಗ ಸ್ಟಾರ್ಟ್ ಆಯ್ತು. ಮುಂದಿನ ಸತಿಗೆ ಇದಕ್ಕೆ ಒಂದು ಏಳೆಂಟು ತಟ್ಟು ಗೊಬ್ಬರ ಹಾಕ್ತೀವಿ, ಅದ್ರ ಮುಂದಿನ ಸತಿಗೆ ಸಿಪ್ಪಮಟ್ಟೆ ಹಾಕ್ತೀವಿ. ಏನು ಅಂದ್ರೆ ಗುರುಗಳೇ, ಪರ್ಮನೆಂಟ್ ತಿಪ್ಪೆ ನಾವಿರೋವರೆಗೂ ನಮ್ಮ ತೋಟರವರೆಗೂ ತಿಪ್ಪೆಗಳು ಇರಬೇಕು. ಈ ನಾಲ್ಕು ಮರಗಳಿಗೂ ನಿರಂತರವಾದ ಸಪ್ಲಿಮೆಂಟು, ಕೆಳಗಿರೋಗಿರ್ತಕ್ಕಂಥ ಪೋಷಣೆ, ನಾವು ಕೊಟ್ಟಿರ್ತಕ್ಕಂಥ ಪೋಷಕಾಂಶ ನಿರಂತರವಾಗಿ ಬೆಳಿಗ್ಗೆ ಸಾಯಂಕಾಲ ಹೋಗ್ತಾ ಇರಬೇಕು. ನೋಡಿ ಈ ಥರ ಕಲಿಸ್ಕೊಂಡ್ವಾ ಮಳೆ ಬಂದಾಗ ಏನಾಗುತ್ತೆ, ಒಳ್ಳೆ ಮಳೆ ಅಂದಾಗ ಇದೆಲ್ಲ ಈ ಕೆಳಗೆ ಇಳ್ಕೊಳುತ್ತೆ. ಹಂಡ್ರೆಡ್ ಎಮ್ ಎಲ್ ಹಾಕಿದ್ದೀನಿ, ಒಂದು ಮರಕ್ಕೆ ಒಂದು ವರ್ಷ ಸಾಕು. ನಾವು ಮರಕ್ಕೆ ಬೇರೆ ಕೊಟ್ಟಿದ್ದೀವಲ್ಲ ಗುರುಗಳೇ, ಹಾಂ ಹಂಗಾಗಿ ಸ್ಪೀಡಾಗಿ ಕರಗುತ್ತೆ, ಎರೆಹುಳ ಚೆನ್ನಾಗಿ ಬರುತ್ತೆ. ನಾವು ಆರು ತಿಂಗಳಿಗೆ ವರ್ಷಕ್ಕೆ ಒಂದ್ಸತಿ ನಾಲ್ಕು ನಾಲ್ಕು ಪುಟ್ಟಿ ಎಸ್ಬಿಟ್ಟು ಮನೆ ಕಡೆಗೆ ಹೋಗೋದು ಲೆಕ್ಕಲ್ಲ ಗುರುಗಳೇ. ನಿರಂತರವಾಗಿ ಸಿಗ್ತಾ ಇರ್ಬೇಕು, ಪಶು ಇರ್ಬೋದು, ಪೋಷಕಾಂಶ ಇರ್ಬೋದು, ಎರಡನ್ನೂ ಸಹ ಇದು ಚೆನ್ನಾಗಿ ಕರಗ್ತಕ್ಕಂಥ ವ್ಯವಸ್ಥೆ ಮಾಡುತ್ತೆ. ತುಂಬ ಚೆನ್ನಾಗಿ ಕರಗುತ್ತೆ. ಕರಗಿದ್ರ ಜೊತೆ ನಮ್ಮ ಅಧಿಕಾರಿ ಏನಾರ ಸೇರಿಕೆ ಅಂತ ಅಂತಂದ್ರೆ ಅದು ಅಮೃತದೊಳಗೆ ಮತ್ತೊಂದು ಸತಿ ಅಮೃತ ಆಗುತ್ತೆ ಗುರುಗಳೇ. ಓಕೆನಾ? ಇದು ಇಷ್ಟು ಅಷ್ಟು ತೋಟಕ್ಕೆ ಈ ಥರ ಮಾಡಿದ್ದೀವಿ. ಈ ಥರದ್ದು ನಮ್ಮವು ಒಂದು ತೊಂಬತ್ತಿದೆ ನಮ್ಮಲ್ಲಿ, ಇವತ್ತು ಲಾಸ್ಟು ತೊಂಬತ್ತಕ್ಕೂ ಇದೇ ಥರ ಮಾಡಿದ್ದೀವಿ. ಈಗ ಏನಿದ್ರು ಮಳೆ ಬಂದರೆ ಅದ್ರ ಜೊತೆ ಹೋಗ್ಬಿಟ್ಟು ಅದು ಕರಿಕೊಂಡು ಸೇರ್ಕೊಳ್ಳೋದು ಅಷ್ಟೇ ಬಾಕಿ. ಸಾಕು ಗುರುಗಳೇ. ಹಾಂ, ಈ ಥರ ನೋಡಿ ಮಾಡಿದ್ದೀವಿ. ಮಾಡಂಗಿದ್ರೆ ನೀವು ಮಾಡಿರಿ.